ಅಂತ ಈ ಹಿಂದುಳಿದ ಸಮುದಾಯಕ್ಕೆ ನ್ಯಾಯ ಒದಗಿಸಬೇಕು ಅಂತ ಹೇಳಿ ಸುಮಾರು ಹತ್ತು ಸಮಿತಿಗಳಾಗಿದೆ ಇಲ್ಲಿವರೆಗೆ ಆ ಸಂದರ್ಭದಲ್ಲಿ ಎಲ್ಲ ಕೆಲವು ಸಮೀಕ್ಷೆಗಳು ಮಾಡಿದ್ದಾರೆ ಕೆಲವು ಒಂದಿಷ್ಟು ಡೇಟಾ ಸ್ಯಾಂಪಲ್ ಡೇಟಾ ಕಲೆಕ್ಟ್ ಮಾಡಿ ಮಾಡಿದ್ದಾರೆ ಇದೇ ಮೊದಲನೇ ಬಾರಿಗೆ ಸಂಪೂರ್ಣವಾಗಿ ಡೇಟಾವನ್ನು ಕಲೆಕ್ಟ್ ಮಾಡಿರುವಂಥದ್ದು ಆದ್ದರಿಂದ ಇದಕ್ಕೆ ಹೆಚ್ಚು ಮಹತ್ವ ಬರ್ತದೆ ವಿನಃ ಬೇರೆ ಯಾವುದಕ್ಕೂ ಬರೋದಿಲ್ಲ ಹೈಕಮಾಂಡ್ ಆದರೆ ಇದರಲ್ಲಿ ನಾವು ಮೂಲವಾಗಿ ನೋಡಬೇಕಾಗಿರ್ತಕ್ಕಂಥದ್ದು ಅವರ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಿ ವರದಿ ಕೊಡಬೇಕು ಅನ್ನುವಂಥದ್ದು ಆ ದೃಷ್ಟಿನಲ್ಲಿ ಸ್ವಾಭಾವಿಕವಾಗಿ ಜನಗಣತಿನೂ ಆಗಬೇಕಾಗುತ್ತೆ ಆ ಸಮುದಾಯಗಳು ಹಿಂದಿದ್ದಾವ ಮುಂದೆ ಹೋಗಿದಾವ ಅನ್ನೋದನ್ನು ಅಧ್ಯಯನ ಮಾಡಿ ಹೇಳಬೇಕಾದ್ರೆ ಆ ಜಾತಿಯ ಸಂಖ್ಯೆನೂ ಕೂಡ ನೋಡಬೇಕಾಗುತ್ತೆ ಅದಕ್ಕೆ ಅವರು ಎನ್ಯುಮರೇಟ್ ಮಾಡಿದ್ದಾರೆ ಡೇಟಾ ಕಲೆಕ್ಟ್ ಮಾಡಿದ್ದಾರೆ ಆಧಾರದ ಮೇಲೆ ಇವತ್ತು ವಿಶ್ಲೇಷಣೆಗಳು ನಡೀತಾ ಇರ್ಬೋದು ಕೆಲವರು ಇದು ಸರಿ ಇದೆ ಅಂತಾರೆ ಕೆಲವರು ಸರಿ ಇಲ್ಲ ಅಂತಾರೆ ಮತ್ತು ಕೆಲವು ಬಿಟ್ಟೋಗಿದೆ ಅಂತಾರೆ ಇವೆಲ್ಲ ಈ ಅಬರೇಷನ್ಸ್ ಬರೋದೇ ಇದ್ದ ಇರುತ್ತೆ ಇದು ಅದನ್ನು ಅದನ್ನು ನಾವು ವಿಶ್ಲೇಷಣೆ ಮಾಡಿ ಚರ್ಚೆ ಮಾಡಿ ತಪ್ಪು ನೆಪ್ಪುಗಳನ್ನೆಲ್ಲ ಅಧ್ಯಯನ ಮಾಡಿ ಆನಂತರ ಅಂತಿಮವಾಗಿ ಒಂದು ತೀರ್ಮಾನಕ್ಕೆ ಸರ್ಕಾರ ಬರಬೇಕಾಗುತ್ತೆ ಅದು ಆ ಪ್ರಕ್ರಿಯೆ ಪ್ರಾರಂಭ ಆಗಿದೆ ಕ್ಯಾಬಿನೆಟ್ಟಿಗೆ ತಂದು ಚರ್ಚೆ ಮಾಡಿ ಒಂದಿಷ್ಟು ಇದು ಚರ್ಚೆ ಸಂಪೂರ್ಣ ಆಗಲಿಲ್ಲಪ್ಪ ಇನ್ನು ಮುಂದೆ ಚರ್ಚೆ ಆಗಬೇಕು ಅಂಥೇಳಿ ಅದಕ್ಕೆ ಮುಖ್ಯಮಂತ್ರಿಗಳು ಮುಂದಕ್ಕೆ ಹಾಕಿದ್ದಾರೆ ಮುಂದೆ ಮತ್ತೊಂದು ದಿವಸ ಚರ್ಚೆ ಮಾಡ್ತೀವಿ ಚರ್ಚೆ ಮಾಡಿದಾಗ ನಿಮ್ಮ ನಿಮ್ಮ ಅಭಿಪ್ರಾಯಗಳು ಯಾಕೆಂದರೆ ಭಾಳ ಜನ ಮಂತ್ರಿಗಳು ಅವರವರ ಸಮುದಾಯಗಳ ಬಗ್ಗೆ ಮಾತನಾಡಿದ್ದಾರೆ ಅದನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಅಂತಿಮ ಸರ್ಕಾರ ಏನಾದರೂ ಒಂದು ತೀರ್ಮಾನ ತಗೋಬೇಕು ಅದನ್ನು ತಗೊಳ್ತಾರೆ ಸೋಮ್ ಪ್ರಕಾಶ್ ಹ್ಯಾಸ್ ಬೀನ್ ಮರ್ಡರ್ಡ್ ದೇಸೆ ಬೈಸ್ ಓನ್ ವೈಫ್ ಬಟ್ ದಿ ಇನ್ವೆಸ್ಟಿಗೇಷನ್ ಇಸ್ ಆನ್ ಅಂಟಿಲ್ ಅನ್ ಅನ್ಲೆಸ್ ವಿಜೆಟ್ ದಿ ರಿಪೋರ್ಟ್ The investigation report, we cannot conclude anything. Uh, the investigation is on. Um, we are looking at various aspects. Um, once the report is uh, with us, then I, we can say uh, how the murder is uh, being done and so on. He has worked with you, sir, whenever you were the first time home yeah, minister? When I, uh, when I was the first time uh, home minister in 2015, he was the director general of police. Uh, he worked with me. He's a very good man good competent officer uh, but it is unfortunate no, sir, uh, any no uh, we don't know anything we don't know the motive we don't know anything about this uh, murder but we will uh, we will investigate I mean uh, the department is going to investigate that and uh, once the report comes to us then we will know any arrest no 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 that wife has been secured oh. uh, they are questioning her. सर मलिकार्जुन खर्गे सर विशेष जारकोहार सर मलिकार्जुन खर्गे सद्य सरकार तंत्र इन बीजेपी गौट कैश अशोक मेरे देटमेंटेन युवर पार्टी नो अपोजिशन पार्टी individually there are also many members who have supported this even today also in the media uh, one of the mla said we will support we are not against caste census so there were uh, different opinions within the bjp also within Dal also um, so naturally uh, some people want it some people may not uh, like this the way it has been done so there were comments there were oppositions ಆಲ್ ದಿಸ್ ವಿ ಟೇಕ್ ಆಲ್ ದಿಸ್ ಇನ್ ಟು ಕನ್ಸಿಡರೇಷನ್ ವೈ ಡಿಸ್ಕಸ್ ಇನ್ ದೆನ್ ಪ್ರಾಬಬ್ಲಿ ಇನ್ ದ ನೆಕ್ಸ್ಟ್ ಕ್ಯಾಬಿನೆಟ್ ಮೀಟಿಂಗ್ ವೆನ್ ಎವರ್ ಇಟ್ ಈಸ್ ಪಿಕ್ಸ್ಡ್ ಫಾರ್ ದಿಸ್ ಪರ್ಪಸ್ ಓನ್ಲಿ ವಿಲ್ ಡಿಸ್ಕಸ್ ಆ್ಯಂಡ್ ಕಮ್ಔಟ್ ವಿತ್ ಗೌರ್ಮೆಂಟ್ಸ್ ಡಿಸಿಷನ್ ಹೇಳಿದ್ದಾರೆ ರಾಹುಲ್ ಗಾಂಧಿ ಅವರು ಒಪ್ಪಿಗೆ ಪಡೆದೇ ಹೇಗೆ ಮಂಡನೆ ಮಾಡಿದ್ದಾರೆ ನೋಡಿ ನಮ್ಮ ಪಕ್ಷದ ಸಿದ್ಧಾಂತದ ವಿಚಾರದಲ್ಲಿ ರಾಹುಲ್ ಗಾಂಧಿ ಅವರನ್ನ ಚರ್ಚೆ ಮಾಡೋದು ನಮ್ಮ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಚರ್ಚೆ ಮಾಡೋದು ಅದೆಲ್ಲ ನಮ್ಮ ಪಕ್ಷದ ಆಂತರಿಕವಾದಂಥ ಆದರೆ ಈ ಸಮುದಾಯಗಳನ್ನು ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಅನ್ನುವಂಥ ಉದ್ದೇಶ ಏನಿದೆಯಲ್ಲ ಅದಕ್ಕೋಸ್ಕರ ಚರ್ಚೆ ಆಗಬೇಕು ಅನ್ನ ಏನು ನಿವೃತ್ತ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಶ್ರೀ ಓಂ ಪ್ರಕಾಶ್ ಅವರು ಹತ್ಯೆ ಆಗಿದೆ ಇದು ಅವರ ಶ್ರೀಮತಿಯವರು ಮಾಡಿದ್ದಾರೆ ಅಂತೇಳಿ ಹೇಳ್ತಿದ್ದಾರೆ ಇವರು ತನಿಖೆ ಮಾಡ್ತಾ ಇದ್ದಾರೆ ತನಿಖೆಯಲ್ಲಿ ಏನು ವಿಚಾರಗಳು ಬರುತ್ತೆ ಅಂತೇಳಿ ನಾವು ಕಾಯ್ದು ನೋಡಬೇಕಾಗುತ್ತೆ ನನ್ನ ಜೊತೆ ಅವರು ಕೆಲಸ ಮಾಡಿದ್ದರು ಎರಡು ಸಾವಿರದ ಹದಿನೈದರಲ್ಲಿ ನಾನು ಗೃಹ ಸಚಿವನಾದಾಗ ಅವರು ಬಿ ಜಿ ಪಿ ಆಗಿದ್ದರು ನನ್ನ ಜೊತೆಯಲ್ಲಿ ಕೆಲಸ ಮಾಡಿದ್ದರು ನಾನು ಒಬ್ಬ ಒಳ್ಳೆಯ ಅಧಿಕಾರಿ ಒಳ್ಳೆಯ ವ್ಯಕ್ತಿ ಈ ರೀತಿ ಆಗಬಾರ್ದಾಗಿತ್ತು ಏನಕ್ಕಾಗಿದೆ ಅದೆಲ್ಲ ಕೂಡ ತನಿಖೆ ಆದಮೇಲೆ ಗೊತ್ತಾಗುತ್ತೆ ಮೇಲ್ನೋಟದ ಘಟನೆ ಕಾರಣ ಏನಿರ್ಬೋದು ಅಂತ ಗೊತ್ತಿಲ್ಲ ನಾವೇ ಯಾವುದು ಕೂಡ ಇದೇ ಕಾರಣ ಅಂತ ಹೇಳಕ್ಕೆ ಬರೋದಿಲ್ಲ ತನಿಖೆ ಆಗೋವರೆಗೂ ಕೂಡ ನಾವು ಯಾವುದನ್ನು ಕೂಡ ನಿರ್ದಿಷ್ಟವಾಗಿ ಹೇಳಕ್ಕೆ ಬರೋದು ಕೊಟ್ಟಿದ್ದಾರೆ ಗೊತ್ತಿಲ್ಲ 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 ಅದು ಅದೆಲ್ಲ ತನಿಖೆ ಆದಮೇಲೆ ಈಗ ವಿಷಯಗಳು ಹೊರಗಡೆ ಬರುತ್ತೆ ಇನ್ನೆಲ್ಲ ಇವಾಗ ತನಿಖೆ ಮಾಡ್ತಿದ್ದಾರೆ ಶುರು ಮಾಡಿದ್ದಾರೆ ಈಗಾಗಲೇ ನಮ್ಮ ಅಧಿಕಾರಿಗಳು ತನಿಖೆ ಮಾಡ್ತೀವಿ ಸಾಕಷ್ಟು ಆಪಾದನೆಗಳು ಅವ್ರ ಮೇಲೆ ಬಂದಿತ್ತು ಕಂಪ್ಲೇಂಟ್ ಗೊತ್ತಿಲ್ಲ ನೀವು ಗೃಹ ಸಚಿವರಾಗಿತ್ತು ಅದರ ಬಗ್ಗೆ ಅವರೆಲ್ಲ ತನಿಖೆ ಮಾಡ್ತಾರೆ ತನಿಖೆ ಬರೋವರೆಗೂ ಏನು ಹೇಳೋಕ್ಕಾಗಲ್ಲ ನಾನು ಅವರು ಹೇಳಿದ್ನಲ್ಲ ಇದೆಲ್ಲವನ್ನೂ ಕೂಡ ಸಮಗ್ರವಾಗಿ ತನಿಖೆ ಮಾಡೋವರೆಗೂ ಕೂಡ ನಾವು ಯಾವುದನ್ನು ಕೂಡ ಹೇಳಕ್ಕೆ ಬರೋದು ರೀ ಸ್ಪೆಕ್ಯುಲೇಟ್ ಮಾಡಿ ಹೇಳಬೇಕಾಗುತ್ತೆ ಅಷ್ಟಕ್ಕೆ ಪ್ರಾಥಮಿಕವಾಗಿ ಇಷ್ಟೇ ನನಗೆ ನಿನ್ನೆ ತಿಳಿಸಿದರು ಈ ರೀತಿ ಮರ್ಡರ್ ಆಗಿದೆ ಅಂತೇಳಿ ಅಷ್ಟು ಬಿಟ್ಟರೆ ನಮಗೇನು ಕೂಡ ವಿಚಾರಗಳನ್ನು ಅವರು ಇಲಾಖೆಯವರು ಕೂಡ ಯಾರು ಹೇಳಿಲ್ಲ ತನಿಖೆ ಆಗೋವರಿಗೂ ನಾವು ಯಾವುದನ್ನು ಕೂಡ ಹೇಳಕ್ಕೆ ಬರೋದಿಲ್ಲ ಪಡೆದಿದ್ದಾರೆ ಇಲ್ಲ ಅವರು ಶ್ರೀಮತಿ ಅವರು ಅವರನ್ನು ಈಗ ಕ್ವಶನ್ ಮಾಡ್ತಿದ್ದಾರೆ ಗೊತ್ತಿಲ್ಲ ಅದೆಲ್ಲ ಬರಬೇಕಲ್ಲ ರೀ ನಾವು ನಾವೇನಾದರೂ ಒಂದು ಹೇಳ್ಬಿಡ್ಬೋದು ಆ ಥರ ಹೇಳಕ್ ಬರೋದಿಲ್ಲ ತನಿಖೆ ಆಗೋವರೆಗೂ ಕೂಡ ಹೇಳಕ್ ಅದೇ ಈಗ ಅದರಲ್ಲಿ ಕೂಡ ಇನ್ವೆಸ್ಟಿಗೇಷನ್ನು ಭಾಳ ಆಗಿ ನಡೀತಾ ಇದೆ ಅಲ್ಲಿ ಯಾವ ರೀತಿ ಫೈರ್ ಆರ್ಮ್ ಯಾವುದು ಯೂಸ್ ಮಾಡಿದ್ರು ಆಮೇಲೆ ಅದಕ್ಕೇನಾದರೂ ಕುರುಹುಗಳೇನಾದರೂ ಸಿಗುತ್ತಾ ಏನು ಅಂತ ಹೇಳಲಾಗ ನೋಡ್ತಾ ಇದ್ದಾರೆ ಅದರಲ್ಲಿ ಕೂಡ ಭಾಳ ಆಗಿ ಮಾಡಬೇಕು ಅಂತ ಹೇಳಿ ಹೇಳಿದ್ದೇನೆ ಯಾಕೆಂದರೆ ಇದು ಇಂಥದ್ದು ಘಟನೆಗಳು ನಾವು ಕಂಟ್ರೋಲ್ ಮಾಡೋದಕ್ಕೆ ಹೆಚ್ಚು ಕ್ರಮ ತಗೋಬೇಕು ನಾವು ಸರಿ ಜಾತಿ ಗಣತಿ ವರದಿಗೆ ಸಂಬಂಧಪಟ್ಟಂತೆ ಅಶೋಕ್ ಅವರನ್ನ ಪ್ರಶ್ನೆಗೆ ಮಾಡಿ ಸಾಕಷ್ಟು ಮೂಲ ಪ್ರತಿನೇ ಇಲ್ಲ ಆ ಒಂದು ವರದಿಯಲ್ಲಿ ಆರೋಪ ಮಾಡಿ ಇಲ್ಲ ಅವರು ವಿರೋಧ ಪಕ್ಷದವರು ಎಲ್ಲ ವಿಷಯದಲ್ಲೂ ಕೂಡ ಆರೋಪಗಳು ಮಾಡ್ತಾ ಇರ್ತಾರೆ ನಾವು ಅವರಿಗೆ ಕೇಳೋದೇನು ಅಂದರೆ ನೀವು ಪಾಸಿಟಿವ್ ಕ್ರಿಟಿಸಿಸಮ್ ಮಾಡಿ ಸರ್ಕಾರಕ್ಕೆ ಅನವಶ್ಯಕವಾಗಿ ಆರೋಪಗಳನ್ನು ಮಾಡಿದರೆ ಪ್ರಯೋಜನ ಅಲ್ಲ ಅಂತ ಹೇಳ್ತಿರ್ತೀವಿ ಆದರೆ ಅವರು ಆರೋಪಗಳನ್ನು ಮಾಡ್ತಾನೆ ಇರ್ತಾರೆ ಈಗ ಮೂಲ ಪ್ರತಿನೇ ಇಲ್ಲದೆ ಹೇಗಾಗುತ್ತೆ ಮೂಲ ಪ್ರತಿ ರೇಟಲ್ಲಿ ಇರಲೇಬೇಕಾಗುತ್ತೆ ಜಯಪ್ರಕಾಶ್ ಅವರು ಕೂಡ ಅದು ಒಪ್ಕೊಂಡಿದ್ದಾರೆ ಮೂಲ ಪ್ರತಿ ಇಲ್ಲ ನಾವು ಅಂತ ಅದು ಗೊತ್ತಿಲ್ಲ ಬಟ್ ಮೂಲಪ್ರತಿ ಇರಲೇಬೇಕಾಗುತ್ತೆ ಕಳೆದು ಹೋಗಿದೆ ಅಂತ ಒಂದು ಪತ್ರ ಬರ್ತದೆ ಎರಡು ಸಾವಿರದ ಹದಿನೈದರಲ್ಲಿ ಗೊತ್ತಿಲ್ಲ ಸರ್ ನ್ಯಾಯಕ್ಕೆ ತನಿಖೆಗೆ ಕೊಡಿ ಅಂತ ಆಗ್ರಹ ಮಾಡ್ತಾ ಇದ್ದಾರೆ ಸರ್ ಬಿಜೆಪಿ ನಾಯಕರು ಈ ಮೂಲ ಪ್ರತಿ ಕಡೆದು ಹೋಗಿರೋದು ಜೊತೆಗೆ ನೂರ ಅರವತ್ತೊಂಬತ್ತು ಕೋಟಿ ಅಕ್ರಮ ಆಗಿದೆ ವರದಿ ನೆಪದಲ್ಲಿ ಅನ್ನುವಂಥ ಆರೋಪ ಮಾಡ್ತಾ ಇದ್ದಾರೆ ಅದು ಕೂಡ ಗಂಭೀರ ಆರೋಪನೇ ನಾವು ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಕ್ಯಾಬಿನೆಟ್ನಲ್ಲಿ ಬಹುಶಃ ಇದನ್ನೆಲ್ಲವನ್ನು ಗಮನಿಸ್ತೇವೆ ಇವರ ಆರೋಪಗಳನ್ನೆಲ್ಲ ಗಮನಿಸ್ತೇವೆ ಏಕೆಂದರೆ ಇದು ಭಾಳ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಇದು ಸತ್ಯದ ಧ್ವನಿ